ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಹಾರುಗೇರಿ ಪುರಸಭೆಯ ಭೇಟಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣ ಪಂಚಾಯಿತಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಹಾರುಗೇರಿಯ ಪುರಸಭೆಗೆ ಭೇಟಿ ನೀಡಿದರು. ಪುರಸಭೆ ಕುಂದುಕೊರತೆಗಳನ್ನು ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿ ಹಾಗೂ ಉಪಾಧ್ಯಕ್ಷರಾದಂತಹ ಬಸವರಾಜ್ ಅರಿಕೇರಿ ಇವರುಗಳ ಅನುಪಸ್ಥಿತಿಯಲ್ಲಿದ್ದಂತಹ ಪುರಸಭೆಗೆ ಆಗಬೇಕಾದ ಕೆಲಸಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ಸಮಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಗಣ್ಯಮಾನ್ಯರು ಹಾಗೂ ತಾಲೂಕಾ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು ಮತ್ತು ಪುರಸಭೆ ಸದಸ್ಯರು, ಪುರಸಭೆಯ ಆಡಳಿತ ಅಧಿಕಾರಿ, ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಒದಗಿಸಿದರು. ವರದಿ ಹನುಮಂತ್ ಸನ್ನಕ್ಕಿನವರು, UK1 NEWS, Raibag.
ಏನು ಮಾಡ್ಬೇಕಿಲ್ಲಿ?
ಈಗ ಕೆರೆದೊಂದು ಇದೆ ಸಮಸ್ಯೆ ಸರ್.
ಏನು ಮಾಡ್ಬೇಕು ಕೆರೆದು?
ಇಲ್ಲ, ಅದು ಸ್ಟಡಿ ಸರ್ಕಲ್ ಆಗುತ್ತೆ ಸರ್ ಅಥವಾ ಬುಕ್ಸ್ ಅದು ಇರ್ತಾವೆ ಸರ್?
ನಾವು ಅದಕ್ಕೆ ಏನೇನು ಬೇಕು ಮೂಲಭೂತ ಸೌಕರ್ಯ ಕೊಡ್ತೀವಿ. ಆಮ್ಯಾಗ ಬುಕ್ಸ್ಗಳು ಬೇರೆ ಬೇರೆ ಮತ್ತೆ ಅದು ಸರ್ಕಾರ ಕೊಡ್ತೈತೆ. ಅದು ಲೋಕಲ್ ದಾನಿಗಳು ಕೊಡಬೇಕು, ಪಂಚಾಯತ್ ಅವ್ರಿಗೆ ಇವ್ರಿಗೂ ಹಣ ಬರ್ತೈತಿ, ಇವರು ಕೊಡಬೇಕಾಗತ್ತೆ. ಸೊ ಈಗ ನಮ್ಮದು ಕಟ್ತೀವಿ, ಅದನ್ನೆಲ್ಲ ಅಲ್ಲಿ ಅವ್ರು ಕೂಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಟೋಟಲ್ ಸಿಸ್ಟಮ್ ಎಲ್ಲ ರೆಡಿ ಮಾಡಿಕೊಡ್ತೀವಿ. ಆದರೆ ಬುಕ್ಸ್ ಗಿಕ್ಸು ನೆಕ್ಸ್ಟು ಎರಡನೇ ಹಂತ ಅದು.
ಅಲ್ಲ ಸರ್, ಈ ಪ್ರೈವೇಟ್ದಾಗ ಎಲ್ಲ ಏನದಾವೆ ರೀ, ಬಂದು ಸ್ಟಡಿ ಮಾಡೋಕೆ ಅಷ್ಟೇ ಅದ ಸರ್, ಬುಕ್ಸ್ ಅದು ಏನು ಸಿಗೋದಿಲ್ಲ. ಮತ್ತು ಇದು ಗೌರ್ಮೆಂಟ್ದಿಂದ ಆಗೋದ್ರಿಂದ ಸ್ವಲ್ಪ ಬುಕ್ಸ್ ಆದ್ರೆ ಅನುಕೂಲ ಆಗುತ್ತೆ.
ಅದನ್ನೇ ಹೇಳ್ತಲ್ಲ, ಅದು ಅವರೇಜ್ ಮಾಡಿಸ್ತೀವಿ ನಾವು. ಇಷ್ಟು 2 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ತೀವಿ, ಒಂದು 50 ಲಕ್ಷ ರೂಪಾಯಿ ಬುಕ್ಸ್ ತರದೆ ನಮ್ಗೇನು ದೊಡ್ಡದಾಗಲ್ಲ. ಮೊದಲು 2 ಲಕ್ಷ ರೂಪಾಯಿದು ಅಂದಾಜಿದೆ ನಮ್ದು ಕಟ್ಟಬೇಕಂತ 2 ಕರೋರ್ ದೊಡ್ಡದಾಗಿ.
ಸರ್, ಕಾಂಗ್ರೆಸ್ ಸರ್ಕಾರ ದೀಪಾವಳಿ ಒಳಗೆ ಬೀಳುತ್ತೆ ಅಂತ ಸರ್. ಕಾಂಗ್ರೆಸ್ ಸರ್ಕಾರ ದೀಪಾವಳಿ ಒಳಗೆ ಬೀಳುತ್ತೆ ಅಂತ ಸರ್.
ಸಿಟಿ ರವಿಯವ್ರು ಹೇಳ್ತಾರೆ ಸರ್.
ಸಿಟಿ ಸಿಟಿ ಇದು ಮಾಡ್ತಾರೆ.
ಬಿದ್ದ ಮ್ಯಾಗ ನೋಡೋಣ, ಈಗ ಇನ್ನೂ ಬಿದ್ದೇ ಇಲ್ಲ. ಬಿದ್ದ ಮ್ಯಾಗ ನೋಡೋಣ, ಇನ್ನೂ ಬಿದ್ದೇ ಇಲ್ಲ ಈಗ ನೋಡಿಲ್ಲ.
ಸರ್, ಈಗ ನೂತನವಾಗಿ ಹಾರೂಗೇರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಅವ್ರ ಬಗ್ಗೆ, ಅವ್ರ ಕೆಲಸದ ಬಗ್ಗೆ ಏನು ಹೇಳ್ತೀರಿ ಸರ್?
ಯಾವ್ದ್ರೆ
ತಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರಿಗೆ.
ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಅವರು. ನಾವು ಬಂದಿಲ್ಲ, ಅವ್ರು ಕರೆದೇ ನಾವು ಬಂದೀವಿ. ಬೆನ್ನ ಹತ್ತಿರ್ತಾರೆ, ಮಂತ್ರಿ ಬರೀ ಮಂತ್ರಿ ಬರೀ ಅಂತ ಬರೋದಿಲ್ಲ ಯಾರು. ನಾವು ಅವ್ರ ಕಳ್ಸಿ ಬಂದೀವಿ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ವಿ. ನಮ್ಮಿಂದ ಏನು ಸಾಧ್ಯ ಆಗ್ತದೆ ಅದು ಹೆಲ್ಪ್ ಮಾಡ್ತೀವಿ. ಅದು ಯಾವುದೇ ಪಕ್ಷಕ್ಕೆ ಯಾವುದೇ ಸಂಬಂಧ ಇದ್ರೂ ಕೂಡ ಎಲೆಕ್ಷನ್ದಾಗ ಅಷ್ಟೇ ರಾಜಕೀಯ ಪಕ್ಷ, ನಂತರ ಎಲ್ಲ ಡೆವಲಪ್ಮೆಂಟ್ ಅಷ್ಟೇ.
Sir, CM. CM.